ಈ ಯಮುನಾ PowerWeeder ಟ್ರ್ಯಾಕ್ಟರ್ ಮಾಡುವ ಕೆಲಸವನ್ನು ಮಾಡುತ್ತೆ, ಟ್ರ್ಯಾಕ್ಟರ್ ಇಂದ ಆಗದ ಕೆಲಸವನ್ನು ಮಾಡುತ್ತೆ. ಇದರಿಂದ ನೀವು ಮಣ್ಣನ್ನು ಹದ ಮಾಡೋದು, ಕೆಸರುಗದ್ದೆಯಲ್ಲಿ ಕೆಲಸ ಮಾಡಲು, ಇಲ್ಲದ್ರೆ ಕಳೆಗಳನ್ನ ತೆಗೆಯಲು, ಚಿಕ್ಕ ಚಿಕ್ಕ ಗುಂಡಿಗಳನ್ನ ತೆಗೆಯಲು, ಈ ತರ ಕೆಲಸಗಳನ್ನು ಮಾಡುತ್ತೆ. ಇದಕ್ಕಿಂತ ದೊಡ್ಡ ಕೆಲಸಗಳನ್ನು ನಮ್ಮ ಯಮುನಾ PowerWeeder ಮಾಡುತ್ತೆ. ಇದರಲ್ಲಿ ನೈನ್ ಎಚ್ ಪಿ ಕೊಟ್ಟಿರೋದ್ರಿಂದ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಕೆಸರುಗದ್ದೆಯಲ್ಲಿ ಕೆಲಸ ಮಾಡ್ತಿರುವಾಗ ಜಾರಿ ಬೀಳಲು ತುಂಬಾ ಅವಕಾಶಗಳಿರುತ್ತೆ. ನೀವು ಆ ಥರ ಜಾರಿ ಬೀಳುವಾಗ ಚಾಟಲ್ಲಿ ಇದ್ರೆ ಏನಾದರೂ ಅನಾಹುತಗಳು ಆಗುತ್ತೆ. ಆದರೆ ನಮ್ಮ ಯಮುನಾ ಪವರ್ ವೀಡರ್ಲಿ ಆ ಥರ ಏನೂ ಇಲ್ಲ. ನೀವು ಜಾರಿ ಬೀಳೋ ಥರ ಅಥವಾ ನೀವು ಅದರಿಂದ ಕೈ ತೆಗೆದ್ರೇನೆ ಸಾಕು, ಅದು ಆಟೋಮೆಟಿಕ್ ಆಗಿ ಆಫ್ ಆಗ್ಬಿಡುತ್ತೆ. ಕ್ಲಚ್ ಕೊಟ್ಟಿರ್ತೀವಿ. ಮುಖ್ಯವಾಗಿ ಇದರಲ್ಲಿ ನಾವು ಅಡ್ಜಸ್ಟಬಲ್ ಹ್ಯಾಂಡಲ್ ಕೊಟ್ಟಿದ್ದೀವಿ. ಇದರಿಂದ ನಿಮ್ಮ ಹೈಟಿಗೆ ತಕ್ಕಂತೆ ನೀವು ಇಟ್ಕೊಂಡು ಇದನ್ನ ನೀವು ಯೂಸ್ ಮಾಡ್ಬೋದು. ಇದರ ಸ್ಪೆಸಿಫಿಕೇಶನ್ ಏನಂದ್ರೆ four stroke engine, nine H P ಮತ್ತೆ ಟೂ ಸೆವೆಂಟಿ ಸಿ ಸಿ. ಇದರಲ್ಲಿ ಐದು ಲೀಟರ್ ಅಷ್ಟು ಪೆಟ್ರೋಲ್ ಹಿಡಿಯುತ್ತೆ. ಮೂರ್ ಸಾವಿರದ ಆರ್ನೂರು ಆರ್ ಪಿ ಎಂ ಇರುತ್ತೆ. ಇದರಲ್ಲಿ gear reverse gear, first gear ಮತ್ತು ಸೆಕೆಂಡ್ ಗೇರ್ ಇರುತ್ತೆ. ಇದರಲ್ಲಿ ಈ ಬ್ಲೇಡ್ಗಳಿಂದ ಮೂರರಿಂದ ಐದು ಅಡಿಯಷ್ಟು ಅಗಲಕ್ಕೆ ಕೆಲಸ ಮಾಡುತ್ತೆ. ಇದರಲ್ಲಿ ಮುಕ್ಕಾಲು ಅಡಿಯಷ್ಟು ಆಳಕ್ಕೆ ನೀವು ಕೆಲಸ ಮಾಡುತ್ತೆ. ಇದರಲ್ಲಿ ಯಮುನಾ PowerWeeder ವಿಡಿಯೋವನ್ನ ನಿಮ್ಮ ರೈತ ಬಂಧುಗಳಿಗೂ ಶೇರ್ ಮಾಡಿ, ಅವರಿಗೂ ಇದು ಉಪಯೋಗವಾಗಲಿ. ಧನ್ಯವಾದಗಳು.